ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳದ ಬೆಂಬಲಿಗರೊಂದಿಗೆ ಕರ್ನಾಟಕ ವಿಧಾನ ಪರಿಷತ್ನ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಡಾ. ಧನಂಜಯ ಸರ್ಜಿ ಇಂದು ವಿರಾಜಪೇಟೆ ಮಂಡಲ ವ್ಯಾಪ್ತಿಯಲ್ಲಿ ಮತಯಾಚನೆ ಸಭೆಯನ್ನು ಗೋಣಿಕೊಪ್ಪಲಿನ ದುರ್ಗಾಬೋಜಿ ಸಭಾಂಗಣದಲ್ಲಿ ನಡೆಸಿದರು. ಮೊದಲಿಗೆ ಸಭೆಯನ್ನು ಉದ್ದೇಶಿಸಿ ಅಭ್ಯರ್ಥಿಯಾಗಿರುವ ಡಾ. ಧನಂಜಯ ಸರ್ಜಿ ಅವರು ಮಾತನಾಡುತ್ತಾ, ಒಬ್ಬ ವ್ಯಕ್ತಿ ಭೂಮಿ ಮೇಲೆ ಹುಟ್ಟುವಾಗ ಉಸಿರು ಇರುತ್ತದೆ, ಹೆಸರು ಇರೋಲ್ಲ. ಸಾಯುವಾಗ ಹೆಸರು ಇರುತ್ತೆ, ಉಸಿರು ಇರೋದಿಲ್ಲ. ಆದರೆ ಶಾಶ್ವತವಾಗಿ ಹೆಸರು ಉಳಿಯಬೇಕೆಂದರೆ ಆತ ಉನ್ನತ ಸೇವೆಯನ್ನು ಸಮಾಜಕ್ಕೆ ಮಾಡಿರಬೇಕು. ಅದೇ ಸಾಧನೆಯ ಫಲ ಅನ್ನುತ್ತಾ ಮತ್ತು ಸಮಾಜ ಸೇವೆಯೇ ಮನುಷ್ಯನ ಮೊದಲ ತೃಪ್ತಿ. ಉದಾಹರಣೆಗೆ ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ. ಹೀಗೆ ನಿಸ್ವಾರ್ಥ ಸೇವೆಯೇ ಮನುಷ್ಯನ ಆದ್ಯ ಕರ್ತವ್ಯ. ಈ ಕರ್ತವ್ಯ ನಿರ್ವಹಿಸಲು ನಾನು ಬಂದಿದ್ದೇನೆ ಎಂದು ತಿಳಿಸಿದರು. ಮಾಜಿ ಸಚಿವರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಾತನಾಡಿ, ಈ ನೈಋತ್ಯ ಪದವೀಧರ ಕ್ಷೇತ್ರವು ಪ್ರಾರಂಭವಾದದ್ದು 1988ರಲ್ಲಿ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಶಂಕರ್ ಮೂರ್ತಿಯವರು ಸತತ 5 ಬಾರಿ ಗೆದ್ದು 30 ವರ್ಷಗಳ ಕಾಲ ಪದವೀಧರ ಕ್ಷೇತ್ರ ನಮ್ಮ ಕೈಯಲ್ಲೇ ಇತ್ತು. ನಂತರ ಆಯನೂರು ಮಂಜುನಾಥ್ ರವರು ಒಂದು ಬಾರಿ ಗೆದ್ದಿದ್ದರು. ಹಾಗೆ ಈ ಬಾರಿ ಬಿಜೆಪಿ ಮತ್ತು ಜೆಡಿಎಸ್ ಬೆಂಬಲಿತದೊಂದಿಗೆ ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನು ಕಣಕ್ಕೆ ಇಳಿಸಿದ್ದು, ಮತದಾರರು ಈ ಬಾರಿಯೂ ನಮ್ಮನ್ನೇ ಆಯ್ಕೆ ಮಾಡಬೇಕೆಂದು ಮತದಾರರಲ್ಲಿ ಮತಯಾಚಿಸಿದರು. ಸಭೆಯಲ್ಲಿ ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ವಿಧಾನ ಪರಿಷತ್ ಸದಸ್ಯ ಸುಜಾ ಕುಶಾಲಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ. ಜಿಲ್ಲೆಯ ಕ್ರಿಯಾಶೀಲ ಅಧ್ಯಕ್ಷರೇ, ಮಂಡಲದ ಅಧ್ಯಕ್ಷರೇ, ವೇದಿಕೆ ಮೇಲೆ ನೆರೆದಿರುವಂತ ಎಲ್ಲ ಹಿರಿಯರೇ, ಮಾರ್ಗದರ್ಶಕರೇ, ಪಕ್ಷದ ಮುಖಂಡರೇ, ಇಲ್ಲಿ ನೆರೆದಿರುವಂತ ಎಲ್ಲ ದೇವದುರ್ಲಭ ನಿಷ್ಠಾವಂತ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಸುಮಾರು ಜನ ಕೇಳ್ತಾ ಇದ್ರು, ಡಾಕ್ಟರ್ ಹಾಕಪ್ಪ, ಮಕ್ಕಳು ಡಾಕ್ಟರ್ ಆರಾಮ ಮಕ್ಕಳು ನೋಡ್ಕೊಂಡಿರೋ ಬಿಟ್ಟು ಯಾಕೆ ರಾಜಕೀಯಕ್ಕೆ ಯಾಕೆ ಬಂದಿದ್ದಾರೆ ಅಂತ ಹೇಳಿ. ಜೀವನ ಹೇಗಿರುತ್ತೆ ಅಂದ್ರೆ, ಹುಟ್ಟಿ 10 ವರ್ಷದ ತನಕ ಕೇಳ್ತೀವಿ ವಯಸ್ಸೆಷ್ಟು ಅಂತ, 10ರಿಂದ 20 ವರ್ಷದ ತನಕ ಕೇಳ್ತೀವಿ ಮಾರ್ಕ್ಸ್ ಎಷ್ಟು ಅಂತ, 20ರಿಂದ 30 ವರ್ಷದ ತನಕ ಕೇಳ್ತೀವಿ ಸಂಬಳ ಎಷ್ಟು ಅಂತ, 30ರಿಂದ 50 ವರ್ಷದ ತನಕ ಕೇಳ್ತೀವಿ ಆಸ್ತಿ ಎಷ್ಟು, ಸಂಪಾದನೆ ಎಷ್ಟು ಅಂತ, 50ರಿಂದ 70 ವರ್ಷ ತನಕ ಕೇಳ್ತೀವಿ BP ಎಷ್ಟು, ಶುಗರ್ ಎಷ್ಟು ಅಂತ, ಮತ್ತೆ 70 ವರ್ಷದ ಮೇಲೆ ಮತ್ತೆ ಕೇಳ್ತೀವಿ ವಯಸ್ಸು ಎಷ್ಟು ಅಂತ. ಇದೇ ಜೀವನ ಅಂತ ಹೇಳಿ. ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಸಾಯ್ಬೇಕಾದ್ರೆ ಹೆಸರಿರುತ್ತೆ, ಉಸಿರಿರಲ್ಲ. ಈ ಉಸಿರು ಮತ್ತೆ ಹೆಸರು ಇರುವ ಮಧ್ಯೆ ಇರುವುದೇ ಜೀವನ. ಕೊನೆಯ ಗಳಿಗೆಯಲ್ಲಿ ಯಾವ ತರ ಹೆಸರನ್ನ ನಾವು ಮಾಡ್ತೀವಿ ಅನ್ನೋದು ನಮ್ಮ ಜೀವನದಲ್ಲಿ ಸಿಗುವಂತ ಸುವರ್ಣ ಅವಕಾಶಗಳನ್ನ ಯಾವ ರೀತಿ ಉಪಯೋಗಿಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಕೊನೆಯ ಗಳಿಗೆಯ ಹೆಸರು ಇರ್ತದೆ. ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಆತ್ಮಕ್ಕೆ ತೃಪ್ತಿ ಕೊಡೋದು ಯಾವುದು ಅಂದ್ರೆ ಅದುವೇ ನಿಜವಾದ ನಿಸ್ವಾರ್ಥ ಸೇವೆ. ಈ ನಿಟ್ಟಿನಲ್ಲಿ ಮೂರು ತರದ ಜನರನ್ನ ನಾವು ನೋಡ್ಬೋದು. ಮೊದಲೇದು ಲಿವಿಂಗ್ ಬಟ್ ಡೆಡ್ ಅಂತ. ಪ್ರಪಂಚದ ಕೋಟ್ಯಾಂತರ ಜನರು ಈ ಕ್ಯಾಟಗರಿ ಬರ್ತಾರೆ, ಬದುಕಿರ್ತೀವಿ ಆದ್ರೂ ಸತ್ತಂತಿರ್ತೀವಿ ಅಂತ ಹೇಳಿ. ಎರಡನೇ ಕ್ಯಾಟಗರಿ ಡೆಡ್ ಬಟ್ ಲಿವಿಂಗ್ ಅಂತ. ಅವ್ರಿಗೆ ಜೀವ ಇಲ್ಲ, ಬಟ್ ಆದ್ರೂ ನಮ್ಮ ಮನಸ್ಸಿನಲ್ಲಿ ನಮ್ಮ ಹೃದಯದಲ್ಲಿ ಬದುಕಿದ್ದಾರೆ ಅಂತ. ಸುಭಾಷ್ ಚಂದ್ರ ಬೋಸ್ ಅವರಿಲ್ಲ, ಆದ್ರೂ ನಮ್ಮ ಮನಸ್ಸಲ್ಲಿದ್ದಾರೆ. ಸ್ವಾಮಿ ವಿವೇಕಾನಂದ ಅವರಿಲ್ಲ, ಆದ್ರೂ ನಮ್ಮ ಮನಸ್ಸಲ್ಲಿದ್ದಾರೆ. ಜನರಲ್ ಕಾರ್ಯಪ್ಪ ಇವತ್ತಿಲ್ಲ.
ನನ್ನ ಕೇಳ್ತಾ ಇದೆ ಅಂತ ತಿಳ್ಕೊಂಡು ಮಾತಾಡಿ ಶುರು ಮಾಡಿದ್ದೆ. ಕೇಳಲಿ ಕೇಳದೆ ಇರಲಿ, ಕೇಳ್ತಾ ಇದೆ ಅಂತ ಕೇಳಿದ್ರೆ ಕೇಳ್ತಾ ಇದೆ ಅಂತ ಹೇಳಿಬಿಡಿ, ಮಾತಾಡೋದ್ರಿಂದ ಸಮಾಧಾನ. ಈ ಚುನಾವಣೆಯನ್ನು ಅತ್ಯಂತ ಗಂಭೀರವಾಗಿ ನಾವೆಲ್ಲ ತೆಗೆದುಕೊಂಡಿದ್ದೀವಿ. ಕಳೆದ ಸಾರಿ ಸ್ವಲ್ಪ ಎಡವಿದ್ರಿಂದಾಗಿ ನಾವು ಈ ಚುನಾವಣೆ ನಾವು ಎಲ್ಲಿಂದ ಗೆಲ್ತಾ ಬಂತು ಬಿಜೆಪಿ ಅಂದ್ರೆ 1988ರಲ್ಲಿ ನೈಋತ್ಯ ಪದವೀಧರ ಕ್ಷೇತ್ರ ಪ್ರಾರಂಭ ಆಯಿತು. 88ರಲ್ಲಿ. ಆ 88ರಿಂದ ಪ್ರಾರಂಭ ಆದಕ್ಕೆ ಶಂಕರ್ ಮೂರ್ತಿಯವರು 5 ಸಾರಿ ಈ ಪದವೀಧರ ಕ್ಷೇತ್ರವನ್ನು ಭಾರತೀಯ ಜನತಾ ಪಕ್ಷದ ಮೂಲಕ ಗೆದ್ದಿದ್ರು. 5 ಸಾರಿ, ಆ ರೀತಿ 30 ವರ್ಷಗಳ ಕಾಲ ಶಂಕರ್ ಮೂರ್ತಿಯವರಿಂದ ಪ್ರತಿನಿಧಿಸ್ತಾ ಇದ್ರು. ಶಂಕರ್ ಮೂರ್ತಿಯವರ ನಿರ್ಗಮನದ ನಂತರ ಆಯನೂರು ಮಂಜುನಾಥ್ರವರು ನಮ್ಮ ಪಾರ್ಟಿಯ ಮೂಲಕ ಸ್ಪರ್ಧೆ ಮಾಡಿದ್ರು. 6 ವರ್ಷದ ಕೆಳಗೆ ಯಾರಿಗಾದ್ರೂ ನೆನಪಿದ್ರೆ ಅವರು ಕೂಡ ಗೆದ್ದಿದ್ರು. ಅಂದ್ರೆ ಯಾವತ್ತಿಂದ ಈ ಪದವೀಧರ ಕ್ಷೇತ್ರ ಪ್ರಾರಂಭ ಆಯಿತು ಅವತ್ತಿನ ಇವತ್ತಿನವರೆಗೆ 6 ಬಾರಿ ಚುನಾವಣೆ ನಡೆದಿತ್ತು. 6 ಬಾರಿ ಭಾರತೀಯ ಜನತಾ ಪಕ್ಷ ಈ ಚುನಾವಣೆಯಲ್ಲಿ ಗೆದ್ದಿತ್ತು. ನಾವು ಒಂದು 5 ಜನ ಶಾಸಕರಿರ್ಬೋದು, 2 ಜನ ಶಾಸಕರಿರ್ಬೋದು, ಹೇಗೆ ಇದ್ರೂ ಕೂಡ ಈ ಚುನಾವಣೆಯನ್ನು ನಾವು ನಿರಾಯಾಸವಾಗಿ ಗೆದ್ದೆವು. 7ನೇ ಬಾರಿ ಆಯನೂರು ಮಂಜುನಾಥ್ರವರು ನಮ್ಮ ಪಾರ್ಟಿ ಬಿಟ್ಟು ಹೋದಂತ ಹಿನ್ನೆಲೆಯಲ್ಲಿ ತೆರವಾದ ಸ್ಥಾನಕ್ಕೆ ಶಿವಮೊಗ್ಗದಿಂದ ಧನಂಜಯ ಸರ್ಜಿ ಅವರನ್ನ ಪಾರ್ಟಿ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿದರು. ಕೆಲವರು ಮಾತಾಡುವಾಗ ಕರಾವಳಿಗೆ ಅನ್ಯಾಯ ಆಯಿತು, ಕರಾವಳಿಗೆ ಅನ್ಯಾಯ ಆಗಿದ್ದಲ್ಲ. 88ರಿಂದ ಇಲ್ಲಿವರೆಗೂ ಕೂಡ ಶಿವಮೊಗ್ಗದ ಅಭ್ಯರ್ಥಿಯನ್ನು ಪದವೀಧರ ಕ್ಷೇತ್ರಕ್ಕೆ ಕೊಡ್ತಾ ಇದ್ರು. ಕರಾವಳಿಯಲ್ಲಿ ಮಂಗಳೂರಿಂದ ಕರಂಬಳ್ಳಿ ಸಂಜೀವ್ ಶೆಟ್ಟರು ಶಿಕ್ಷಕ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ರು. 2 ಸಾರಿ ಯಾರಿಗಾದ್ರೂ ನೆನಪಿದ್ರೆ ಬಾಲಕೃಷ್ಣ ಭಟ್ರು ಈ ಕ್ಷೇತ್ರದಿಂದ ಶಿಕ್ಷಕ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು. 3 ಸಾರಿ ನಮ್ಮ ಗಣೇಶ್ ಕಾರ್ಣಿಕರವರು ಸ್ಪರ್ಧೆ ಮಾಡಿದ್ರು. 2 ಸಾರಿ ಗೆದ್ದಿದ್ರು. ಕಳೆದ ಸಾರಿ ಕಳೆದ ಚುನಾವಣೆಯಲ್ಲಿ ಭೋಜೇಗೌಡರು ಗೆದ್ದಿದ್ದರಿಂದಾಗಿ.